ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ರಿಷಿ ಇನ್ನೂ ಮಲಗಿದ್ದ. ಇವತ್ತು ಅರ್ಲಿ ಮಾರ್ನಿಂಗ್ ನಾನು ಒಬ್ಬಳೇ ಇದ್ದಿದ್ದರಿಂದ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕಾಗಿತ್ತು. ಮನೇಲೂ ಕೂಡ ಯಾರೂ ಇರಲಿಲ್ಲ, ಚೈತ್ರವರು ಕೂಡ ಹೊರಗಡೆ ಹೋಗಿದ್ದರು. ಇನ್ಮೇಲೆ ರಿಷಿ ಒಬ್ಬನೇ, ನಿಧಿನೂ ಇಲ್ಲ, ಅಂಗನವಾಡಿಗೆ ಹೋಗ್ತಾಳೆ. ಅಂಗನವಾಡಿ ಸ್ಟಾರ್ಟ್ ಆಗಿರೋದ್ರಿಂದ ನನ್ನ ಮಗ ಆರಾಮಾಗಿ ಮಲಗಿದ್ದಾನೆ. ಬಟ್ ನೈಟ್ ಟೈಮ್ ಬೇಗ ನಿದ್ದೆ ಮಾಡು ಅಂತಂದರೆ ಮಲಗೋದೇ ಇಲ್ಲ. ಬೆಳಗ್ಗೆ ನಾನೇ ಎದ್ದು ಕೆಲಸ ಮಾಡಬೇಕಾದ್ರೆ ಇವ್ನು ನಿದ್ದೆ ಮಾಡ್ತಿರ್ತಾನೆ. ಮನೇಲಿ ಯಾರೂ ಇಲ್ಲ, ಮನೆಯೆಲ್ಲ ಫುಲ್ ಖಾಲಿ ಖಾಲಿ. ಅಮ್ಮನೂ ಇರಲಿಲ್ಲ, ಚೈತ್ರ ಗುಂಡ ಯಾರೂ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ರು. ಇವತ್ತು ಕೆಲಸ ನನಗೆ ಬಿಟ್ಟೋಗಿದ್ರು. ಸೊ ಹಾಗಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬೆಳಗ್ಗೆನೇ ಎದ್ದು ಬೇಗ ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದೆ. ಹಾಗೆಯೇ ನಾನು ಒಬ್ಬಳೇ ಕೆಲಸ ಮಾಡಬೇಕು ಅಂತ ಬೇಜಾರಲ್ಲಿ ಕೆಲಸ ಮಾಡ್ತಾಯಿದ್ದೆ. ರಿಷಿನೂ ಇನ್ನೂ ಎದ್ದಿರಲಿಲ್ಲ. ಬಟ್ಟೆ ಎಲ್ಲ ಇದ್ದು ಸ್ವಲ್ಪ ತೊಳೆಯೋದು. ಡೈಲಿ ನಮ್ಮನೆ ಬಟ್ಟೆಗಂತೂ ಬರ ಇರಲ್ಲ, ಡೈಲಿ ವಾಶ್ ಮಾಡಿದ್ರು ಡೈಲಿ ಬೀಳ್ತಾನೆ ಇರುತ್ತೆ, ಅಷ್ಟು ಬಟ್ಟೆಗಳಿರುತ್ತೆ. ನಾನು ಡ್ಯೂಟಿಯಿಂದ ಹಾಕ್ಕೊಬಂದಿರ್ತೀನಿ, ಮತ್ತು ಇವರು ಹೊರಗಡೆ ಹೋಗ್ತಾ ಇರ್ತಾರೆ, ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾನೆ. ಇನ್ನು ಮಕ್ಕಳು ಡೈಲಿ ನೀರು ಹಾಕ್ಕೊಳ್ಳೋದು, ಬಿಚ್ಚೆಸೆಯೋದು ಹೀಗೆ ಮಾಡ್ತಾರೆ. ಸೊ ಈ ಎಲ್ಲ ಕೆಲಸನೂ ಮುಗಿಸಿ ನನಗೆ ತಿಂಡಿ ಮಾಡೋಕ್ಕೆ ಟೈಮ್ ಆಗಲೇ ಇಲ್ಲ. ಸೊ ಹಾಗಾಗಿ ಹೋಟೆಲಿಂದನೇ ತಗೊಂಡೋಗೋಣ ಅಂತ ಬಂದ್ಬಿಟ್ಟು ಇಡ್ಲಿ ಸಾಂಬಾರು ತಗೊಂಡೆ. ತಗೊಂಡು ಮನೆ ಕಡೆ ಹೊರಟೆ. ರಿಷಿನ ನಮ್ಮ ಮಾಮನ ಮಗಳು ಬಿಂಬಿದನ ಜೊತೆ ಬಿಟ್ಟು ಬಂದಿದ್ದೆ. ಅವನೇನು ಆಡಲ್ಲ, ಅವಳ ಜೊತೆ ಸುಮ್ಮನೆ ಇರ್ತಾನೆ. ಅವ್ರವ್ರ ಕೆಲಸ ಇರೋದ್ರಿಂದ ಅವರೆಲ್ಲ ಹೊರಗಡೆ ಹೋಗಿದ್ರು. ನಾವು ಆರ್ಡ್ರ್ ಮಾಡೋಕ್ಕಾಗಲ್ಲ ಅಲ್ವಾ, ನಮ್ಮನ್ನೇ ನೋಡ್ಕೊಳ್ಳಿ ಅಂತ. ಅಲ್ಲಿಂದ ಬರೋ ಅಷ್ಟರಲ್ಲಿ ನಮ್ಮನೆಗೆ ಬಂದು ಆಟಾಡ್ತಾಯಿದ್ರು. ತಿಂಡಿ ಎಲ್ಲ ತಿನ್ನಿಸಿ ಮತ್ತೆ ಅವ್ರನ್ನ ಲ್ಯಾಬಿಗೆ ಕರ್ಕೊಂಡು ಹೋದೆ. ನೋಡೋಣ ಅಮ್ಮ ಬರ್ತಾರೆ, ಅಲ್ಲಿ ತನಕ ನಾನೇ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಏನಿಲ್ಲ, ಮೂರು ಜನ ಬಂದಿದ್ದರಿಂದ ಸುಮ್ಮನೆ ಆರಾಮಾಗಿ ಆಟ ಆಡ್ತಾ ಇದ್ದ ನಮ್ಮ ರಿಷಿ. ಏನು ತೊಂದರೆ ಏನು ಕೊಡ್ತಾ ಇರಲಿಲ್ಲ. ನಾನು ಲ್ಯಾಬಿಗೆ ಬಂದೆ, ಡ್ಯೂಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅವನ್ನ ಸೈಡಲ್ಲಿ ಕೂರಿಸ್ಕೊಂಡು. ಆದರೆ ನಮ್ಮ ರಿಷಿ ಸುಮ್ಮನೆ ಇರಲ್ಲ, ಶಾರ್ಪ್ ನೀಡಲ್ಸು, ಶಾರ್ಪ್ ಕಂಟೈನರ್ಸು ಇದೆಲ್ಲ ಮುಟ್ಟಕ್ಕೆ ಹೋಗ್ತಾನೆ, ಭಯ. ಮತ್ತು ಒಳಗಡೆ ಡ್ರಿಂಕಿಂಗ್ ವಾಟ್ರ್ ಇಟ್ಟಿದ್ದೀವಿ, ಅದನ್ನು ಆನ್ ಮಾಡಿಬಿಟ್ಟು ಬಂದುಬಿಡ್ತಾನೆ ಸುಮ್ಮನೆ. ಮನೇಲೂ ಅಷ್ಟೇ ಡ್ರಿಂಕಿಂಗ್ ವಾಟ್ರ್ ಇಟ್ಟಿದ್ದೀವಿ, ಅದನ್ನು ಆನ್ ಮಾಡಿಬಿಟ್ಟು ಸುಮ್ಮನೆ ಬಂದುಬಿಡ್ತಾನೆ. ಯಾರಾದರೂ ನೋಡೋ ತನಕ ಅದು ಹಾಗೆ ಸುರಿದೋಗ್ತಾನೇ ಇರುತ್ತೆ ನೀರು. ಸರಿ ಮಾಮ ಬಂತು, ಮಾಮನ ಜೊತೆ ಇವನ್ನ ಮನೆಗೆ ಕಳಿಸ್ಬಿಟ್ಟು ನಾನು ಒಟ್ಟಿಗೆ ಡ್ಯೂಟಿ ಮುಗಿಸ್ಕೊಂಡು ಹೊರಟೆ. ಅವ್ನಿಗೆ ಇಷ್ಟ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಬೇಡ ಕೋಲ್ಡ್ ಆಗಿದೆ ಅಂದ್ಬಿಟ್ಟು ಬಾದಾಮ್ ಡ್ರಿಂಕ್ನ ತಗೊಂಡೆ. ನನ್ನ ಮಗ ನನಗೋಸ್ಕರ ವೆಯ್ಟಿಂಗ್ ಮನೇಲಿ.
ಹ್ಮ್
ನಡಿ ಕುಡಿಯೋಣ.
ತಿನ್ನುಚ್ಚಿ.
ಫೋನ್ ಮೇಲೆ ಹಾಕ್ಬಿಟ್ಟೆ ಮಗನೇ, ಫೋನ್ ಮೇಲೆ ಫೋನ್ ಮೇಲೆ ಹಾಕ್ಬಾರ್ದು, ಎತ್ಕೋ.
ಆ ಇಲ್ಲ.
ಏನೇನು ತಿಂದ್ರಿ ಮಮ್ಮಿ ಹೋದ್ಮೇಲೆ?
ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ರಾ? ಯಾರು ತಂದ್ಕೊಟ್ಟಿತ್ತು? ಅಯ್ಯೋ ಬಂಗಾರ, ಚಿನ್ನ ಮರಿ, ಕಣ್ಣು ಮರಿ, ರೌಂಡು.
ಮುಂಚೆ ನಾನು ಔಟ್ಸೈಡ್ ತಿಂಡಿಗಳೆಲ್ಲ ಅಭ್ಯಾಸ ಮಾಡಿಸಿರ್ಲಿಲ್ಲ. ಬಟ್ ಈ ನಡುವೆ ಅಂತೂ ಮಂಜು ಬಂದು ಟ್ವೆಂಟಿ ಡೇಸ್ ಇದ್ದಾಗಿಂದ ಅವನು ಹೊರಗಡೆ ಐಸ್ ಕ್ರೀಮ್ ಮತ್ತು ಚಾಕ್ಲೇಟ್ಸು ಈ ಥರ ಬಾದಾಮ್ ಡ್ರಿಂಕು, ಜ್ಯೂಸ್ಗಳು ಇದಕ್ಕೆಲ್ಲ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ನಾನು ಹಾಕೊಟ್ಟಂಗೆ ಹಾಕೊಟ್ಟಂಗೆ ಚೆಲ್ತಾ ಇದ್ದ ಮತ್ತು ಸ್ವಲ್ಪ ಸ್ವಲ್ಪ ಕುಡಿತಾ ಇದ್ದ. ನಮ್ಮ ರಿಷಿ ಕೆಲವೊಂದು ಸರಿ ತೀಟೆ ಮಾಡ್ತಾನೆ, ಅವಾಗ ನನಗಂತೂ ಕೋಪ ಪೀಕ್ ಲೆವೆಲ್ಗೆ ಹೋಗ್ಬಿಡುತ್ತೆ. ಅವಾಗ ಹೊಡೆಯೋಕ್ಕೂ ಹೊಡಿತೀನಿ ಕೂಡ. ಆಮೇಲೆ ಪಾಪ ಅಂತ ಹೊಟ್ಟೆ ಉರಿಯುತ್ತೆ. ಯಾರೂ ಇರಲಿಲ್ಲ ಬೆಳಗ್ಗೆಯಿಂದ, ಒಬ್ಬನೇ ಪಾಪ ಅಲ್ಲಿ ಇಲ್ಲಿ ಆಟ ಆಡ್ಕೊಂಡು ಕಾಲ ಕಳೀತಾ ಇದ್ದ. ಮತ್ತು ಅದು ಜ್ಯೂಸ್ ಕೊಟ್ಟರೆ ಕುಡಿ ಅಂತ ಸರಿಯಾಗಿ ಕುಡಿತಿರ್ಲಿಲ್ಲ. ಕೋಪ ಬಂತು, ಪಾಪ ಹೊಡಿಬಾರ್ದಂತ ಅಂದ್ಬಿಟ್ಟು ಕಂಟ್ರೋಲ್ ಮಾಡಿಕೊಂಡೆ. ನಾನೇನೆಲ್ಲ ಕೋಪ ಬಂದರೆ ಹೊಡೆದ್ಬಿಡ್ತೀನಿ, ಮಂಜು ಅಷ್ಟೇ ಹೊಡಿಯಲ್ಲ.
ಚೆನ್ನಾಗೈತಾ? ಸೂಪರಾ? ಹಂಗೆ ಮಾಡಬಾರ್ದು ಕೆಳಗಡೆ.
ಅವರು ಅಂದರೆ ಅಪರೂಪ ಅಲ್ವಾ, ಗಾಡಿಯಿಂದ ಬಂದಾಗ ರಿಷಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ.
ರಿಷಿ
ಸೊ ಹಂಗಾಗಿ ಅವ್ನು ಏನೇ ಮಾಡಿದ್ರು ಅಷ್ಟೊಂದು ಕೋಪ ಮಾಡ್ಕೊಳ್ಳಲ್ಲ.
ಏನು ಬೇಕು ಬೇಕು ಅಂತ ಚಲ್ತೀಯಾ?
ಸಮ್ಟೈಮ್ಸ್ ನನ್ನ ಮೇಲಿನ ಕೋಪನ ರಿಷಿ ಮೇಲೆ ಕೂಡ ಹಾಕ್ಬಿಡ್ತಾರೆ.
ಏ ಸುಮ್ಮನಿರೋ, ಹೊಡಿತೀನಿ ಹಂಗೆ. ನಾನು ಸಿಕ್
ಅವಾಗಂತೂ ಫುಲ್ ಹ್ಮ್ ಅಂತ ಊದ್ಕೊಂಡಿರ್ತಾರೆ ಮಂಜು.
ನಂಗೆ ಹೊಡಿತೀಯಾ?
ನನ್ನ ಮಗ ಇವತ್ತು ಒಬ್ಬನೇ ಒಂದು ಸಾವಿರ ಸರಿ ಕೇಳಿದ್ದಾನೆ, ನಿಧಿ ಎಲ್ಲಿ ನಿಧಿ ಎಲ್ಲಿ ಅಂತ ಅಂದ್ಬಿಟ್ಟು.
ನಂಗೆ ಹೊಡಿತೀಯಾ?
ನಿಧಿ ಇರಲಿಲ್ಲ. ಸೊ ಹಂಗಾಗಿ ಅವನ್ನ ಸಮಾಧಾನ ಮಾಡೋದು ನನಗೊಂದು ದೊಡ್ಡ ಸಾಹಸ ಆಗಿತ್ತು.
ಯಾಕೆ ಹೊಡಿತೀಯ ನಂಗೆ? ರಿಷಿ ರಿಷಿ
ಪದೇ ಪದೇ ಎಲ್ಲಿ ಹೋದ್ರೂ ಕೇಳ್ತಾ ಇದ್ದ. ಸರಿ, ಅಲ್ಲಿಂದ ಆಟ ಆಡೋಕೆ ಮಕ್ಳಿರ್ಲಿಲ್ಲ ಅಂದ್ಬಿಟ್ಟು ನಮ್ಮ ಅಜ್ಜಿ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ.
ಏ ಆಯ್ತು, ಖಾಲಿ ಆಯ್ತು,
ಅಮ್ಮನ್ನ ಕೂಡ್ಬಿಟ್ಟು ಒಳಗಡೆ ಬೋಲ್ಟ್ ಹಾಕು ಹಾಕು ಅಂತ ಹೇಳ್ತಿದ್ದಾನೆ.
ಬೇಡ, ಅಜ್ಜಿ ಐತೆ, ಚಿಲ್ಕ ಹಾಕ್ಬಾರ್ದು.
ಬೇಡ ಅಂತ ಅಂದರೂ ಕೇಳ್ತಾನೆ ಇಲ್ಲ.
ಚಪ್ಪಲಿ ಹಾಕೋ.
ತುಂಬ ಮಾತು ಕಲ್ತ್ಬಿಟ್ಟಿದ್ದಾನೆ ನಮ್ಮ ರಿಷಿ ಅಂತೂ. ಬಿಂಬಿತಾ ಮತ್ತು ನಮ್ಮ ಪೂಜನೂ ಆಟ ಆಡ್ತಾಯಿದ್ರು, ಚೌಕಾಬಾರ ಆಟ ಇದೆಲ್ಲ ಆವಾಗಿನ ಕಾಲದಲ್ಲಿ ಆಡೋವು. ಬಟ್ ಇವಾಗ ಆಟ ಆಡೋಕ್ಕೆ ಟೈಮ್ ಇಲ್ಲ. ಸೊ ಹಂಗಾಗಿ ನಮ್ಮ ನಮ್ಮ ಕೆಲಸಗಳೇ ನಮಗೆ ಹೆಚ್ಚು. ಆಟ ಆಡೋಕ್ಕೆ ಅಂತ ಹೋಗಿ ಮನೆ ಬರ್ಕೊತಾ ಇದ್ರು. ನಮ್ಮ ರಿಷಿ ಅಂತೂ ಅವ್ರನ್ನ ಅದನ್ನು ಆಟ ಆಡೋಕ್ಕೆ ಬಿಡ್ತಿರ್ಲಿಲ್ಲ. ಪದೇ ಪದೇ ಹೋಗ್ಬಿಟ್ಟು ಅಳ್ಸೋಣ ಅಳ್ಸೋಣ. ನಮ್ಮ ಪುಟ್ಟುಗೆ ಬರೆದು ಬರೆದು ಸಾಕಾಗೋಯ್ತು. ಲಾಸ್ಟಿಗೆ ಅವ್ನಿಗೆ ಹೇಗೆ ಕನ್ವಿನ್ಸ್ ಮಾಡಿದ್ರು ಅವನು ಬಿಡ್ತಾನೆ ಇರಲಿಲ್ಲ ಅವಳನ್ನ ಆಟಾಡೋಕ್ಕೆ. ನೋಡಿ ಕಾರ್ನರಲ್ಲಿ ಅಳಿಸೇ ಬಿಟ್ಟ. ನಮ್ಮ ರಿಷಿ ತುಂಟಾಟ ಜಾಸ್ತಿ. ಊರಿಗೆ ಕರ್ಕೊಂಡೋಗ್ಬಿಟ್ರೆ ಏನು ಮಾಡ್ತಾನೆ ಅನ್ನೋದೇ ಭಯ. ಯಾಕೆ ಅಂದರೆ ಮಕ್ಕಳ ಜೊತೆ ಯಾರಾದರೂ ಯಾವಾಗಲೂ ಇರಲೇಬೇಕು. ನಾನು ಬೇರೆ ಸ್ವಲ್ಪ ಊರಲ್ಲಿ ಕೆಲಸ ಇದೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ. ಸೂಪರ್ ಸೂಪರ್, ನೀನು ಸೂಪರ್ ಅನ್ನೋ ಒಂದ್ಸರಿ.
ತಪ್ಪದಿಲ್ಲ. ತಪ್ಪ.
ಸೂಪರ್ ಅನ್ನ, ಸೂಪರ್
ಕಬಾಟ್.
ಸೂಪರ್.
ಕಬಾಟ್.
ಪಪ್ಪಂಗೆ ಹೇಳು, ಪಪ್ಪ
ಪಪ್ಪ.
ಹೆಂಗ್ ಕಾಣಿಸ್ತೀನಿ? ಸೂಪರಾ? ಸರಿ.
ತದೆ. ತಾನ ತಬ. ತಾನ.
ನಮ್ಮ ಪುಟ್ಟಗೂ ರಜೆ ಇರೋದ್ರಿಂದ ಮನೇಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಮನೇಲೆಲ್ಲ ಸೇರಿಕೊಂಡು ಚೌಕಬೇಲೆ ಆಟ ಆಡ್ತಾ ಇರ್ತಾರೆ. ನಮಗೂ ಟೈಮ್ ಇದ್ದಿದ್ರೆ ಆಟ ಆಡ್ಬೋದಿತ್ತೇನೋ, ಯಪ್ಪ ಯಾಕಾದರೂ ದೊಡ್ಡವ್ರಾಗ್ತೀವಿ ಅಂತ ಅನಿಸುತ್ತೆ. ಟೈಮೇ ಸಿಗಲ್ಲ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಅದಾದಮೇಲೆ ಊಟ ಎಲ್ಲ ಮುಗಿಸಿ ರಿಷಿ ಊಟ ಮಾಡ್ದ, ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ.
ಚಚ್ಚೆ ಹಣ್ಣು
ಹ್ಞೂ ನಾನು ಪಾಚಿ ಮಾಡ್ಸೋಣ ನೋಡಲ್ಲಿ. ನಿನ್ನ ಮಮ್ಮಿ ಪಾಚಿ ಮಾಡ್ಸಲ್ವಾ? ಮಾಡಿಸುವ, ನಿದ್ದೆ ಬರ್ತೈತೆ. ಒಂದು ಮುತ್ತು ಕೊಡು ಮಮ್ಮಿಗೆ, ಮುತ್ತು ಮುತ್ತು.
ಲಾಲ ಲಾಲ ಬುದ್ಧಿ.
ಹ್ಞೂ ಹ್ಞೂ ಆಯಿ ಅನ್ಬೇಕು. ಕಂದಮ್ಮ
ಮಾ ತಾತು ಅಲ್ಲಿ
ಜೋಜೋಲಾಲಿ ಮನಿಕಳಪ್ಪ
ಕಟ್ಟ
ಬೆಳಿಗ್ಗೆ ಎದ್ದೊಳಿ ಬಂತೆ.
ಮಳ್ಳು
ಇವಾಗ
ಅದಕ್ಕೆ
ಗುಮ್ಮಯ್ಯ ಬತ್ತಾನೆ,
ಕಮ್ಮಟ ಪಟ್ಟಿಗೆ
ಮಲ್ಕಳಪ್ಪ
ಮಕಪ್ಪ
ಜೋಜೋಲಾಲಿ
ಚುಚು ಲಾಲಿ ಕಟಮ್ಮ.
ಕಂದಮ್ಮ. ನಿನ್ನ ಕಂದ ಯಾರು ಮಗನೇ?
ನಾನು
ನಾನು ಯಾರು ಮತ್ತೆ?
ನಾನು
ನಾನು ಕಂದ.
ನಾ ಕಂದ ಬ ಲಾಲಿ ಲಾಲಿ ಬಿಟ್ಟೆ
ಹ್ಞೂ ಹ್ಞೂ
ಮಲತೆ
ಹ್ಞೂ
ಲಾಲಿ ಲಾಲಿ ಬಿಟ್ಟೆ
ಲಾಲಿ ಜೋಜೋ
ಲಾಲ ಚೊಟ್ಟು ಕಂದ
ಕಂದ ಮುದ್ದು ಕಂದ
ಕಂದ
ಸಣ್ಣ ಕಂದ
ತಂದ ಕಂದ ಒಳ್ಳೆ
ಲವ್ you ಅನ್ನವ, ಲವ್ you. ಓ ನೀನು ಚಾಕೆ ಎಲ್ಲ ತಿಂತೀಯಲ್ಲ ಮಗನೇ, ಅದಕ್ಕೆ ಹುಷಾರಿಲ್ಲ ನಿಂಗೆ ಅಲ್ವಾ?
ಆಟ ಆಟಿಟ್ಟು
ಹ್ಞೂ ಇವು ಅದೇ ಸುಮ್ಮನೆ. ಇಲ್ಲಿ ನೋಡಿಲಿ, ಜೋಜ ಕಂದ,
ತೋಟ ಕಂದ
ಲಾಲಿ ಕಂದ,
ಲಾಲ್ ಕಂದ
ಮನಿಕಳಪ್ಪ.
ಮ ಅಪ್ಪ
ಸರಿ, ನೀವು ಬುಡಪ್ಪ ಕೆರ್ಕೊಳ್ಳೋದಾ?
ಕಂದ ಅಪ್ಪ ಪುಟ್ಟ
ಹ್ಞೂ ಸರಿ, ಬಾಯ್ ಮಾಡು. ಇಲ್ಲಿ ವಿಡಿಯೋಗೆ ಬಾಯ್ ಮಾಡು.
By
Good night.
Kannada.
ನನ್ನ ಜೊತೆ ಆಟಾಡಿ ಆಟಾಡಿ ಸಾಕಾಗಿ ನಮ್ಮ ರಿಷಿ ನಿದ್ದೆ ಬಂದು ಮಲ್ಕೊಬಿಟ್ಟ. ಒಂದೊಂದು ಸರಿ ಬೇಗ ಮಲ್ಕೊತಾನೆ, ಒಂದೊಂದು ದಿನ ಲೇಟಾಗಿ ಮಲ್ಕೊತಾನೆ. ಜಾಸ್ತಿ ಲೇಟಾಗಿ ಮಲ್ಕೊಳ್ಳೋದೆ. ಲೇಟಾಗಿ ಮಲ್ಕೊಂಡು ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾನೆ. ಸಮ್ಟೈಮ್ಸ್ ನಾನಂತೂ ಲೇಟಾಗಿ ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದೇಳಬೇಕು ಡ್ಯೂಟಿಗೆ ಹೋಗೋಷ್ಟ್ರೊಳಗೆ. ಪಾಪ ಅನಿಸುತ್ತೆ ಒಂದೊಂದು ಸರಿ, ಹಂಗೆ ಕೋಪ ಬರಿಸ್ತಾನೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಇವರೆಲ್ಲ ಮಲ್ಕೊಂಡಾದಮೇಲೆ ನಾನು ಊಟ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮಲ್ಕೊಂಡ್ಮೇಲೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿದೆ ಕೂದಲಿಗೆ. ತುಂಬ ಹೇರ್ ಫಾಲ್ ಆಗ್ತಾಯಿದೆ, ಏನಕ್ಕಂತ ಗೊತ್ತಿಲ್ಲ. ತುಂಬ ಹೇರ್ ಫಾಲ್ ಆಗಿ ಫುಲ್ ನನಗೇನೋ ಬೋಲ್ಡೆಡ್ ಆಗಿಬಿಡ್ತೀನೇನೋ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ನಾನು ಯಾವತ್ತೂ ಎಣ್ಣೆ ಹಚ್ಕೊಂಡು ಡ್ಯೂಟಿಗೆಲ್ಲ ಹೋಗಲ್ಲ, ಒಂಥರ ಆಗುತ್ತೆ, ಯಾವಾಗಲೂ ಹಚ್ಚಲ್ಲ. ಸೊ ಹಂಗಾಗಿ ಸರಿಯಾಗಿ ಹೇರ್ ಕೇರ್ ಮಾಡ್ಕೊಳ್ಳೋಕ್ಕಾಗದೆ ಫುಲ್ ಕೂದಲೆಲ್ಲ ಉದುರೋಗ್ತಾ ಇದೆ. ಯಾವುದಾದ್ರೂ ಡಾಕ್ಟರ್ಗೆ ತೋರಿಸ್ಬೇಕು. ಇವರೆಲ್ಲ ಮಲ್ಕೊಂಡ್ರು. ಮಲ್ಕೊಂಡಾದಮೇಲೆ ಊಟ ಮಾಡೋಣ ಅಂತ ಹೋಗಿದೆ. ಸಾಂಬಾರು ಬಂದು ನಮ್ಮ ಮಂಜುಗೆ ಫೇವ್ರೇಟ್ ಸಾಂಬಾರು, ಒಡೆದುಳ್ಳಿಕಾಳು ಸಾಂಬಾರು ಅಂತ ಮಾಡ್ತಾರೆ ಅಮ್ಮ, ಅದು ತುಂಬ ಇಷ್ಟ. ಲಾಸ್ಟ್ ಟೈಮ್ ಒಂದ್ಸರಿ ಬಂದಾಗ ಮಾಡಿದರು, ತುಂಬ ಇಷ್ಟಪಟ್ಟು ಊಟ ಮಾಡಿದರು. ಹಾಗೆ ನಾನು ಊಟ ಮಾಡಿ ನಮ್ಮ ಪರ್ಸ್ನಲ್ ಕೇರ್ ತೊಗೊಳಕ್ಕೆ ಟೈಮೇ ಸಾಕಾಗಲ್ಲ ನಮಗೆ ಹೊರಗಡೆ ಹೋಗೋದ್ರಿಂದ. ಇಲ್ಲ ಡ್ಯೂಟಿ ಮಾಡಬೇಕು, ಇಲ್ಲ ಪರ್ಸ್ನಲ್ ಲೈಫ್ನ ಹ್ಯಾಂಡ್ಲ್ ಮಾಡಬೇಕು, ಎರಡೂ ಮಾಡ್ತೀವಿ ಅಂತ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ನೋಡಿದ್ರಲ್ಲ, ಇದಾಗಿತ್ತು ನನ್ನ ವ್ಲಾಗ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye.